ಕ್ರಿಸ್ತರಲ್ಲಿ ನನ್ನ ಪ್ರೀತಿಯ ಸಹೋದರ ಸಹೋದರಿಯರೇ, ಸನ್ಮಾರ್ಗಿ ಮತ್ತು ದುರ್ಮಾರ್ಗಿ ಎಂಬ ಇಬ್ಬರು ವ್ಯಕ್ತಿಗಳಿದ್ದರು. ಸನ್ಮಾರ್ಗಿ ಮತ್ತೆ ದುರ್ಮಾರ್ಗಿ. ಸನ್ಮಾರ್ಗಿ ಒಬ್ಬ ಒಳ್ಳೆಯ ಮನುಷ್ಯನಾಗಿದ್ದ, ಬಡ ಮನುಷ್ಯ. ದುರ್ಮಾರ್ಗಿ ಸಿಕ್ಕಾಪಟ್ಟೆ ಆಸ್ತಿ ಇತ್ತು ಅವನ ಹತ್ರ. ಆಸ್ತಿ ಇದ್ದಾಗ ಆಸ್ತಿ ಯಾವ ರೀತಿ ಆಸ್ತಿ ಇತ್ತಂದ್ರೆ, ಒಂದು ಮುನ್ನೂರು ಎಕರೆ ಜಮೀನಿತ್ತು. ಆ ಜಮೀನಲ್ಲಿ ಕಾಫಿ ಬೆಳೆ ಬೆಳೆದಿದ್ದ, ಎಲ್ಲವೂ ಇತ್ತು ಅವನ ಹತ್ರ. ಪ್ರತಿ ವರ್ಷ ಹೊಸ ಹೊಸ ಕಾರ್ ತಗೊಳ್ತಾ ಇದ್ದ. ಮಾರ್ಕೆಟಲ್ಲಿ ಯಾವುದಾದ್ರೂ ಒಂದು ಹೊಸ ಕಾರು ಬಂದರೆ ಅದನ್ನ ಮೊದಲು ಹೋಗ್ಬಿಟ್ಟು ಅವನು ಕೊಂಡ್ಕೊಳ್ತಾ ಇದ್ದ. ಈ ಒಬ್ಬ ಸನ್ಮಾರ್ಗಿ ಇನ್ನೊಬ್ಬ ಆ ಎಸ್ಟೇಟಿನ ಮ್ಯಾನೇಜರ್ ಆಗಿದ್ದ, ಕಾಫಿ ಎಸ್ಟೇಟ್ ಮ್ಯಾನೇಜರ್ ಆಗಿದ್ದ. ಒಂದು ದಿವಸ ಈ ಯಜಮಾನ ಮತ್ತು ಆ ಮ್ಯಾನೇಜರ್ ಮಾತಾಡ್ತಾ ಕೂತ್ಕೊಂಡಿದ್ರು. ನೋಡು, ನನ್ನ ಹತ್ರ ಎಲ್ಲ ಇದೆ, ನನ್ನ ಹತ್ರ ಎಲ್ಲ ಆಸ್ತಿ ಇದೆ, ಪ್ರತಿ ವರ್ಷ ಹೊಸ ಹೊಸ ಕಾರ್ ತಗೊಳ್ತೀನಿ, ನನ್ನ ಜೀವನ ತುಂಬ ಚೆನ್ನಾಗಿದೆ, ನಾನೊಬ್ಬನೇ, ನನಗೆ ಹೆಂಡತಿ ಮಕ್ಕಳು ಯಾರಿಲ್ಲ, ನಾನೊಬ್ಬನೇ, ನನ್ನ ಜೀವನವನ್ನು ನಾನು ಎಷ್ಟೋ ಒಂದು ಸಂತೋಷದಿಂದ ಕಳೀತಾ ಇದ್ದೀನಿ ಅಂತ. ನಾನು ನಿನ್ನ ನೋಡ್ತಾ ಇದ್ದೀನಿ, ಪ್ರತಿದಿನ ಸಂಜೆ ನೀವು ಕುಟುಂಬದವ್ರು ಬಂದ್ಬಿಟ್ಟು ಒಂದು ಕ್ಯಾಂಡಲ್ನ ಮತ್ತು ಮೇಣದ ಬತ್ತಿಯನ್ನು ಹತ್ಬಿಟ್ಟು ಪ್ರಾರ್ಥನೆ ಮಾಡ್ತೀರ. ನೀವು ಪ್ರಾರ್ಥಿಸುವ ಆ ದೇವರು ಇದುವರೆಗೆ ನಿಮ್ಗೇನೂ ಕೊಟ್ಟಿಲ್ಲ. ತಿಂಗಳು ತಿಂಗಳು ನಿನ್ನ ಸಂಬಳ ತಗೊಳ್ತೀಯ, ಆ ಸಂಬಳದಿಂದ ಬಂದಂಥ ಒಂದು ಆ ಜೀವನವನ್ನು ನೀನು ನಡೆಸ್ತೀಯ. ಆದರೆ ನೀನು ಜೀವನದಲ್ಲಿ ಮೇಲೆ ಬರ್ತಿಲ್ಲ, ಮೇಲೆ ಬರ್ತಿಲ್ಲ. ಆದರೂ ಕೂಡ ನೀನು ಆ ದೇವರನ್ನ ನಂಬ್ತಾ ಇದೀಯ. ಆ ದೇವರು ನಿನಗೆ ಏನು ಕೊಟ್ಟಿದ್ದಾರೆ ಅಂತ ಈ ಶ್ರೀಮಂತ, ಈ ದುರ್ಮಾರ್ಗಿ ಆ ಒಂದು ಮ್ಯಾನೇಜರ್ನ ಕೇಳ್ತಾನೆ. ಅದಕ್ಕೆ ಮ್ಯಾನೇಜರ್ ಹೇಳ್ತಾನೆ, ಯಜಮಾನ್ರೇ, ದೇವರು ನನಗೆ ಒಂದು ಅತ್ಯಮೂಲ್ಯವಾದ ಜೀವನವನ್ನು ಕೊಟ್ಟಿದ್ದಾನೆ. ಆ ಜೀವನಕ್ಕೆ ನಾನು ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ನನಗೆ ಜೀವನ ಕೊಟ್ಟಿರೋ ಆ ದೇವರನ್ನು ನಾನು ನನ್ನ ಪೂರ್ಣ ಹೃದಯದಿಂದ, ಪೂರ್ಣ ಮನಸ್ಸಿನಿಂದ, ಪೂರ್ಣ ಶಕ್ತಿಯಿಂದ ಆರಾಧಿಸ್ತೀನಿ. ಅಷ್ಟು ಸಾಕು ನನಗೆ. ಆ ನೆಮ್ಮದಿ ಅನುಭವ ನನಗೂ ನನ್ನ ಕುಟುಂಬಕ್ಕೂ ಸಿಗ್ತಾ ಇದೆ. ಆ ಒಂದು ನೆಮ್ಮದಿಯಲ್ಲಿ, ಆ ಒಂದು ಸುಖದಲ್ಲಿ ನಾನೇ ಒಬ್ಬ ಶ್ರೀಮಂತ ಎಂಬುದು ನನಗೆ ಅನುಭವವಾಗುತ್ತದೆ. ಈ ಬಂಗಲೆ ಆಗಲಿ, ಈ ಕಾರಾಗಲಿ ನನಗೆ ಶ್ರೀಮಂತಕ್ಕೆ ನಾನು ತಂದು ಕೊಡುತ್ತಿಲ್ಲ ಅಂತ. ಆಮೇಲೆ ಒಂದು ವಾರ ಆದಮೇಲೆ ಆ ಶ್ರೀಮಂತನ ಮನೆಗೆ ಈ ಮ್ಯಾನೇಜರ್ ಹೋದ. ಯಜಮಾನ್ರೆ, ನಿನ್ನೆ ರಾತ್ರಿ ನನಗೊಂದು ಕನಸು ಬಿದ್ದಿತ್ತು ಅಂತ. ಕನಸು ಬಿದ್ದಿತ್ತ? ಏನು ಕನಸು ಬಿದ್ದಿತ್ತು? ಏನಿಲ್ಲ, ನನ್ನ ಕನಸಲ್ಲಿ ಈ ಊರಲ್ಲಿ ಅತಿ ದೊಡ್ಡ ಶ್ರೀಮಂತ ಇದ್ದಾನಲ್ಲ, ಅವನು ಇವತ್ತು ರಾತ್ರಿ ಸಾಯ್ತಾನಂತೆ ಅಂತ ಈ ಮ್ಯಾನೇಜರ್ ಹೇಳ್ದ.
ಮ್ಯಾನೇಜರಿಗೆ ಸ್ವಲ್ಪ ಕಳವಳ ಸ್ಟಾರ್ಟ್ ಆಯ್ತು, ಹೆದರಿಕೆ ಸ್ಟಾರ್ಟ್ ಆಯ್ತು, ಸಾವು ಅಂತಂದ್ರೆ. ಊರಲ್ಲಿ ಶ್ರೀಮಂತ ಇರೋ ವ್ಯಕ್ತಿ ನಾನೊಬ್ಬನೇ, ಈ ವ್ಯಕ್ತಿ ಬೇರೆ ಹೇಳ್ತಾ ಇದ್ದಾನೆ ಈ ಊರಲ್ಲಿರುವ ಒಬ್ಬ ಶ್ರೀಮಂತ ವ್ಯಕ್ತಿ ಸಾಯ್ತಾ ಇದ್ದಾನೆ ಅಂತ. ಗಡಿಯಾರದ ಗಂಟೆ ನೋಡ್ದ, ಒಂಬತ್ತಾಯಿತು, ಹತ್ತಾಯಿತು, ಹನ್ನೊಂದು ಗಂಟೆ ಆಯಿತು, ಸಮಾಧಾನ ಆಗಿಲ್ಲ ಇವನಿಗೆ. ಕಾರ್ ತಗೊಂಡ, ಡಾಕ್ಟರ್ ಹತ್ರ ಹೋದ. ಮೊದಲು ಡಾಕ್ಟರ್ ಹತ್ರ ಹೋಗ್ಬಿಟ್ಟು ಏನೇನು ಚೆಕಪ್ ಮಾಡಿಸ್ಬೇಕು ಎಲ್ಲ ಚೆಕಪ್ ಮಾಡಿಸ್ಕೊಂಡ. ಡಾಕ್ಟರ್ ಹೇಳಿದ್ರು, ನಿನಗೇನೂ ಆಗಲ್ಲ, ಇನ್ನೂ ಇಪ್ಪತ್ತು ವರ್ಷ ಬದುಕ್ತೀಯ ನೀನು ಅಂತ ಹೇಳ್ಬಿಟ್ಟು ಡಾಕ್ಟ್ರು ಅವನ ಮನೆಗೆ ಕಳಿಸಿದ್ರು. ಹನ್ನೆರಡು ಗಂಟೆ ಆಯಿತು, ಹನ್ನೆರಡು ಹದಿನೈದು ಆಯಿತು. ಅಬ್ಬ, ಮಧ್ಯರಾತ್ರಿ ಅಂತ ಹೇಳಿದ್ದು, ಹನ್ನೆರಡು ಹದಿನೈದು ಆಯಿತು, ನಾನು ಸತ್ತಿಲ್ಲ, ಆದರೆ ಈ ಊರಲ್ಲಿ ಶ್ರೀಮಂತ ವ್ಯಕ್ತಿ ಯಾರು ನನ್ನನ್ನು ಬಿಟ್ಟರೆ? ಆಮೇಲೆ ಒಂದು ಹನ್ನೆರಡುವರೆಗೆ ಡೋರ್ಗೆ ಡೋರ್ ಬೆಲ್ ಆಯಿತು. ಹೋಗ್ಬಿಟ್ಟು ಬಾಗಿಲನ್ನು ಓಪನ್ ಮಾಡ್ತಾನೆ. ಕಣ್ಣೀರು ತುಂಬಿದ್ದ ಆ ಮ್ಯಾನೇಜರನ ಮಗಳು ಬಂದು ಹೇಳ್ತಾಳೆ, ಇವತ್ತು ರಾತ್ ಹನ್ನೆರಡು ಗಂಟೆಗೆ ನಮ್ಮ ತಂದೆ ತೀರ್ಕೊಂಡ್ರು ಅಂತ ಹೇಳ್ತಾರೆ. ಆಗ ಈ ಶ್ರೀಮಂತನಿಗೆ ಒಂದು ಮಾತಿನ ಅನುಭವ ಆಗುತ್ತೆ. ನಿಜವಾಗಿಯೂ ಶ್ರೀಮಂತನಾಗಿದ್ದ ಆ ಬಡ ವ್ಯಕ್ತಿ, ಆ ಮ್ಯಾನೇಜರ್, ಕೇವಲ ಆಸ್ತಿ ಹಣ ಗಳಿಕೆಯಿಂದ ಅವನು ಶ್ರೀಮಂತನಾಗಿರಲಿಲ್ಲ. ದೇವರು ಕೊಟ್ಟಂತ ಶಾಂತಿ ಸಮಾಧಾನದಿಂದ ನೆಮ್ಮದಿಯಿಂದ ಆ ವ್ಯಕ್ತಿ ಶ್ರೀಮಂತನಾಗಿದ್ದ. ಆ ಬಡ ವ್ಯಕ್ತಿ ನುಡಿದ ಮಾತುಗಳು ಈ ಶ್ರೀಮಂತನಿಗೆ ಆಗ ನೆನಪಿಗೆ ಬರುತ್ತವೆ. ಶ್ರೀಮಂತಿಕೆ ಬರುವುದು ಕೇವಲ ಬಂಗಲೆಗಳಿಂದ ಅಲ್ಲ, ದೇವರು ಕೊಡುವ ಶಾಂತಿ ಸಮಾಧಾನದಿಂದ. ನಮ್ಮಲ್ಲಿ ಕೆಲವರು ಹೇಳ್ತಾರೆ, ಸ್ವಾಮಿ ಬಂಗ್ಲೆ ಇದೆ, ಎಲ್ಲ ಇದೆ, ಅದು ರಾತ್ರಿ ನಿದ್ದೆ ಬರಲ್ಲ ಅಂತ. ಈ ದುಡ್ಡಿಂದ ನಾವು ನಿದ್ದೆಯನ್ನ ಕೊಂಡ್ಕೊಳ್ಳೋಕ್ಕಾಗಲ್ಲ, ಈ ದುಡ್ಡಿಂದ ನಾವು ಆ ನೆಮ್ಮದಿಯನ್ನ ತಗೊಳಕ್ಕಾಗಲ್ಲ. ನಮಗೆ ನೆಮ್ಮದಿ ಬೇಕು ಯಾವಾಗ? ದೇವರ ಅನುಗ್ರಹ ನಮ್ಮೆಲ್ಲರ ಮೇಲೆ ಇದ್ದಾಗ ಮಾತ್ರ ಆ ನೆಮ್ಮದಿ, ಸಂತೋಷ, ಸುಖ ನಮಗೆ ಸಿಗುತ್ತದೆ. ಪ್ರಿಯ ಸಹೋದರ ಸಹೋದರಿಯರೇ, ಇವತ್ತು ನಾವು ನೋಡಿದ್ವಿ ಆಜ್ಞೆಗಳಲ್ಲಿ ಶ್ರೇಷ್ಠ ಆಜ್ಞೆಗಳು ಯಾವುವು ಅಂತ. ದೇವರನ್ನ ಪ್ರೀತಿಸು, ದೇವರನ್ನ ಹೇಗೆ ಪ್ರೀತಿಸಿ ಹಾಗೆ ನಿನ್ನನ್ನು ನಾನು ನಿನ್ನನ್ನು ನೀನೇ ಪ್ರೀತಿಸಿಕೋ, ಅದೇ ಪ್ರೀತಿಯಿಂದ ಬೇರೆಯವರನ್ನ ಪ್ರೀತಿಸು. ಈ ಪ್ರೀತಿ, ದೇವರ ಮೇಲಿರೋ ಒಂದು ಅಭಿಮಾನ, ಗೌರವ ಯಾವ ರೀತಿ ಇರಬೇಕಂತಂದ್ರೆ ಇದು ಶುದ್ಧ ಹೃದಯದಿಂದ ಕೂಡಿರಬೇಕು, ಪೂರ್ಣ ಹೃದಯದಿಂದ ಕೂಡಿರಬೇಕು, ಪೂರ್ಣ ಮನಸ್ಸು, ಪೂರ್ಣ ಶಕ್ತಿ ಆ ಪ್ರೀತಿಯಲ್ಲಿ ಅಡಗಿರಬೇಕು. ಆಗ ಮಾತ್ರ ಆ ನೆಮ್ಮದಿಯ ಬದುಕು ನಮ್ಮದಾಗುತ್ತದೆ, ಆಗ ಮಾತ್ರ ಆ ಸಂತಸದ ಜೀವನ ನಮ್ಮದಾಗುತ್ತದೆ. ಇಂದು ನಾವು ಪ್ರಭು ಯೇಸುವಿನ ವಾಕ್ಯವನ್ನು ಆಲಿಸುತ್ತಿರುವಾಗ ನಾವು ತಿಳಿದುಕೊಳ್ಳಬೇಕಾಗಿರೋದು ಎರಡೇ ವಿಚಾರ. ಒಂದು, ದೇವರನ್ನು ನಾವು ಪೂರ್ಣ ಮನಸ್ಸಿನಿಂದ, ಪೂರ್ಣ ಹೃದಯದಿಂದ ಪ್ರೀತಿಸಬೇಕು. ಎರಡನೇದಾಗಿ, ನಾವು ನಮ್ಮನ್ನು ಪ್ರೀತಿಸಿಕೊಳ್ಳುವಂತೆ ಇತರರನ್ನ ಪ್ರೀತಿಸಬೇಕು. ಯಾವಾಗ ನಾವು ದೇವರನ್ನ ಪೂರ್ಣ ಮನಸ್ಸಿನಿಂದ ಪ್ರೀತಿಸುತ್ತೇವೋ ಆಗ ಮಾತ್ರ ನಮಗೆ ನೆಮ್ಮದಿ ಸಾಧ್ಯ ಎಂಬುದನ್ನು ನಾವು ಅರಿತುಕೊಳ್ಳೋಣ. ಆದ್ದರಿಂದ ಇಂದು ಈ ಶಿಲುಬೆ ಹಾದಿಯಲ್ಲಿ ನಾವು ನಡೆದು ಪ್ರಭು ಯೇಸುವಿನ ಆ ನೋವುಗಳನ್ನು ನಾವು ನಮ್ಮ ಜೀವನದಲ್ಲಿ ಅರ್ಥೈಸಿಕೊಂಡಿದ್ದೇವೆ. ಆದ್ದರಿಂದ ಪ್ರಭು ಯೇಸುವಿನಲ್ಲಿ ನಮ್ಮ ಕಣ್ಣುಗಳನ್ನು ಮುಚ್ಚಿಕೊಂಡು ಕೆಲ ಕಾಲ ಪ್ರಾರ್ಥಿಸೋಣ. ಪ್ರಭು ಯೇಸುವೇ, ನಿಮ್ಮ ಕಷ್ಟಗಳನ್ನು, ನೋವುಗಳನ್ನು ಧ್ಯಾನಿಸಲು ನಮ್ಮನ್ನು ಇಂದು ಈ ದೇವಾಲಯದಲ್ಲಿ ಒಂದುಗೂಡಿಸಿದ್ದೀರಾ. ನಿಮ್ಮನ್ನು ಪೂರ್ಣ ಮನಸ್ಸಿನಿಂದ ಆರಾಧಿಸುವ ಮನಸ್ಸು ನಮಗೂ ಬರಲಿ. ನೀವು ಕೇಳಿದ್ದನ್ನು ಕೊಡುವ ದೇವರು ಎಂದು ನಾವು ನಿಮಗೆ ಆರಾಧನೆ ಮಾಡುತ್ತಿಲ್ಲ. ಬದಲಾಗಿ ನಮ್ಮ ಜೀವನದ ಅಂತ್ಯ ನಿಮ್ಮಲ್ಲೇ ಬಂದು ತಲುಪುವುದು ಎಂಬ ಒಂದು ಭಾವನೆಯಿಂದ ನಿಮಗೆ ಆರಾಧನೆಯನ್ನು, ವಂದನೆಯನ್ನು ಸಲ್ಲಿಸುತ್ತಿದ್ದೇವೆ. ನಮ್ಮ ಸ್ವಾರ್ಥವನ್ನು, ನಮ್ಮ ದ್ವೇಷವನ್ನು, ನಮ್ಮ ಮತ್ಸರವನ್ನು ದೂರ ಮಾಡು. ನಮಗೆ ಬೇಕಾದ ಸುಖ, ಶಾಂತಿ, ನೆಮ್ಮದಿಯನ್ನು ನೀಡಿ ನಮ್ಮೆಲ್ಲರನ್ನ ಆಶೀರ್ವದಿಸು. ಪಿತನ, ಸುತನ ಮತ್ತು ಪವಿತ್ರಾತ್ಮನ ನಾಮದಲ್ಲಿ ಆಮೆನ್.